Good morning.
Hi, thank you.
ಚೆನ್ನಾಗಿ ಕಾಣ್ತಾ ಇದ್ದೀರಾ. S, ಏನಂದ್ರೆ ಈ ಸ್ಯಾರೀಸ್ ಎಷ್ಟು ಡಿಮ್ಯಾಂಡಲ್ಲಿತ್ತು ಅಂದರೆ because of the saree fabric, explanation and <laughs> the saree, Exactly ತುಂಬಾ ಚೆನ್ನಾಗಿತ್ತು.
Famous demand ಅಂದ್ರೆ ಹೌದು, the way we present. ಹಾ,
ಹಾಗೆ ನಾವು ಹೇಳ್ದ ಹಾಗೆ ಇದು ಬಾಂದಿನಿ ಮತ್ತು ಮಿರರ್ ವರ್ಕಲ್ಲಿರುತ್ತೆ.
ಮಿರರ್ ವರ್ಕ್ ಅಲ್ಲಿ ಇರೋದು.
ಲಾಸ್ಟ್ ಟೈಮಲ್ಲಿ ಕಲಾಂಕಾರಿ ವರ್ಕಲ್ಲಿತ್ತು. ಆ ಸೀರೆನೂ ಸಹ ಅವೈಲೇಬಲ್ ಇದೆ.
ಬಟ್ ಇನ್ನೊಂದು ಏನ್ ಗೊತ್ತಾ ಸಂಧ್ಯಮ್ಮ, ಇದೆಲ್ಲ ಬಂದು ಪ್ಲಾಸ್ಟಿಕ್ ಇರುತ್ತೆ, ಮಕ್ಕಳು ಇರ್ತಾರೆ.
ಓ ಮೈ ಗಾಡ್, ಎಕ್ಸಾಕ್ಟ್.
ಸೊ ಅಂತವ್ರಿಗೆ ಪ್ಲಾಸ್ಟಿಕ್ ಇದೆ, ಸೊ ಮಕ್ಕಳು ಬಾಯಿಗೆ ಈಗ ಹಾಕೊಂಡ್ಬಿಡ್ತಾರೆ ಅನ್ನೋ ಭಯ ಇಲ್ಲ. ಸೊ ಗಾಜಾದ್ರೆ ಚುಚ್ಬಿಡುತ್ತೆ ಅಥವಾ ಕುಯ್ದು ಬಿಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಇವತ್ತು ನಾನು ತೋರಿಸ್ತಾ ಇರೋಂತಹ ಸ್ಯಾರಿ ಬಂದು ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿ.
ಎಸ್, ವೆರಿ ಟ್ರೂ.
ಸೊ ಇದ್ರ ಪ್ರೈಸ್ ರೇಂಜ್ ಬಂದು 950 ರುಪೀಸ್, ಫ್ರೀ ಶಿಪ್ಪಿಂಗ್ ಇದೆ.
ಹೌದಾ?
ಹೌದು, 999 ಇತ್ತು, 950 ಮಾಡಿದೀವಿ.
ಓಕೆ, ನಿಮ್ 999 ಇತ್ತಲ್ವಾ? ಹ್ಞೂ
ಸೊ ಇದರಲ್ಲಿ ಈಗ ಆಲ್ರೆಡಿ ಡ್ಯೂಪ್ ಬಂದಿದೆ.
ಹ್ಞೂ ಹ್ಞೂ
ಕ್ವಾಲಿಟಿ ಅಂತೂ ತುಂಬಾ ಗಬ್ಬಾಗಿದೆ.
ಹ್ಞೂ
ಸೊ ಎಲ್ಲರೂ ಬಂದು ಪ್ರೈಸ್ ಜಾಸ್ತಿ ಅಂತ ಕಾಮೆಂಟ್ ಮಾಡಬೇಡಿ.
ಎಸ್
ಸೊ ಮೊದಲನೇದಾಗಿ ಕಲರ್ ಅನ್ನ ತೋರಿಸ್ತಾ ಹೋಗ್ತೀನಿ.
ಎಸ್.
ಸೊ ಇಲ್ಲಿ
ಇದು ಸ್ಯಾರಿ ಏನಂತ ಹೇಳಿದ್ರೆ ಫ್ಲೋರಲ್ ಇರುತ್ತಲ್ಲ, ಫ್ಲೋರಲ್ ಡಿಸೈನ್ ಅಲ್ಲಿ.
ಹೌದು, ಇದು ಬಂದು completely floral print, floral design. Look at the saree Sandhyamma, take photo.
S, border ಏನಿದೆ ಅದು ಮಾತ್ರ. S, border ಮಾತ್ರ ಏನಿದೆ ಅದು ಬಾಂದಿನಿ ಮತ್ತೆ ಮಿರರ್ ವರ್ಕ್ ಅಲ್ಲಿ ಇದೆ.
Mirror work ಇದೆ. ಸೊ ಇದರಲ್ಲಿ ಒಂದೊಂದೇ ಸ್ಯಾರಿಯನ್ನ ತೋರಿಸ್ತಾ ಹೋಗ್ತೀನಿ, ತುಂಬಾ ಈಸಿ ಆಗತ್ತೆ.
ಎಸ್, ಕಲರ್ಸ್ ಈಸಿ ಆಗುತ್ತೆ.
ಸೊ ಬ್ಲೌಸ್ ಬಂದು ಸೇಮ್ ಇಲ್ಲಿ ಹೇಗಿದೆಯೋ ಅದೇ ರೀತಿ ಇರುತ್ತೆ.
ಓ ಮೈ ಗಾಡ್, ಎಸ್, ಚೆನ್ನಾಗಿದೆ.
ಆ ನಂತರ look at the colour,
ಹ್ಞೂ Oh my God, it's so beautiful.
ತುಂಬಾ ಚೆನ್ನಾಗಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ.
Yes, ಚೆನ್ನಾಗಿ ಕಾಣ್ತಾ ಇದೆ,
ಸೊ ಬಟ್ ಇದು ಅದಕ್ಕಿಂತ ಒಂದ್ ಸ್ವಲ್ಪ ಕ್ವಾಲಿಟಿ ಚೆನ್ನಾಗೇ ಇದೆ, ಮತ್ತೆ ಸ್ಮೂತ್ ಇದೆ.
ಚೆನ್ನಾಗೇ ಇದೆ ಅಲ್ವಾ? Oh, next colour is beautiful.
Beautiful ಗ್ರೀನ್ಗೆ red colour Combination ತುಂಬಾ ಚೆನ್ನಾಗಿದೆ ನೋಡಿ.
ಗ್ರೀನಿಗೆ red combination. Yes, very true. The next is ಬ್ಲೂಗೆ pink.
And look at this colour, ಬ್ಲೂಗೆ pink, super combination.
This is also very nice colour,
ಹೌದು. so ಇದೆಲ್ಲ ಏನ್ ಗೊತ್ತಾ ಸಂಧ್ಯಮ್ಮ, easy to Drape ಆಯ್ತಾ.
easy to drape.
ನೋಡಿ ಬ್ಲೌಸ್ ನೋಡಿ ಈ ರೀತಿ ಬರುತ್ತೆ.
Yes,
so ಇದು ಇಷ್ಟುದ್ದ ಬ್ಲೌಸ್ ಕೊಟ್ಟಿದ್ದಾರೆ. ಹಾಗೆ ನೀವು ಇಲ್ಲಿ ಸೆರ್ಗನ್ನ ನೀವು ಗಮನಿಸ್ತಾ ಇರ್ಬೋದು, ತುಂಬಾ ಪ್ರಿಟಿಯಾಗಿದೆ.
ವೆರಿ ಟ್ರೂ. ನಮ್ಮ ಅತ್ತೆಗೆ ಇದು ಎಷ್ಟು ಫೇವ್ರೆಟ್ ಗೊತ್ತಾ ಅನು ಸ್ಯಾರಿ. ಈ ಥರ ಸ್ಯಾರಿ ಕೊಟ್ಬಿಟ್ರೆ ಅವ್ರಿಗೆ ಎನಿ ಟೈಮ್ ಅಷ್ಟಿಷ್ಟ.
ಹೌದಾ, ನೋಡಿ ಏನ್ ಚೆನ್ನಾಗಿ ಕಾಣುತ್ತೆ ನೋಡಿ.
Exactly, very easy to drape, ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಹೌದು, ಮತ್ತೆ ಸ್ಲಿಮ್ ಫಿಟ್ ಕಾಣುತ್ತೆ ಬಾಡಿ,
ಹ್ಞೂ ಹಾಂ, ವೆರಿ ಟ್ರೂ. ಮತ್ತೆ ಇಡೀ ದಿನ ಸೀರೆ ಉಟ್ಕೊಂಡ್ರು ನಿಮ್ಗೆಲ್ಲೊಂದು.
ಲೈಟ್ ವೆಯ್ಟ್ ಅನ್ಸುತ್ತೆ, ಹೆವಿ ಅನ್ಸೋದಿಲ್ಲ.
ಎಕ್ಸಾಕ್ಟ್ಲಿ.
ಸೊ ಇದೆಲ್ಲ ಹೈ ಡಿಮ್ಯಾಂಡ್ ಇರೋದ್ರಿಂದ ರೀಸ್ಟಾಕ್ ಮಾಡಿಸಿದೀನಿ. ತುಂಬಾ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಅವೈಲಬಲ್ ಇದೆ ಅಂತ.
ಓ ಮೈ ಗಾಡ್, ಇಷ್ಟು ಕಲರ್
ಸೊ ನೋಡಿ ಇಷ್ಟೆಲ್ಲ ಅವೈಲಬಲ್ ಇದೆ.
ಇದೆ. ಎಸ್,
ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅಂದ್ರೆ ಇಮಿಡಿಯೇಟ್ ಬುಕ್ ಮಾಡ್ಕೊಳ್ಳಿ ಆಯ್ತಾ. ಸೊ ಇದರಲ್ಲಿ ಹೈ ಡಿಮ್ಯಾಂಡ್ ಇದ್ದಂತಹ ಸ್ಯಾರಿ ಅಂದ್ರೆ ಇದು ಬಾಂದಿನಿ ಪ್ರಿಂಟ್ ಆಯ್ತಾ.
ಈ ಬಾಂದಿನಿ ಪ್ರಿಂಟ್, ಹಾಗೆ ವಾರ್ಲಿ ಆರ್ಟ್ ಇತ್ತು, ಕಲಾಂಕಾರಿ ಪ್ರಿಂಟ್ ಇತ್ತು, ಮಿಕ್ಸ್ಚರ್ ಆಫ್ ಕಾಂಬಿನೇಷನ್ ಸ್ಯಾರಿ ತುಂಬಾನೇ ಚೆನ್ನಾಗಿ.
ತುಂಬಾ ಚೆನ್ನಾಗಿತ್ತು. ಹೌದು, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು.
ಹ್ಞೂ
ಇದನ್ನ ಮತ್ತೆ ನಮ್ಮ ಕಸ್ಟಮರ್ಸ್ ಮೇಡಮ್ ರೀಸ್ಟಾಕ್ ಮಾಡಿಸಿ ರೀಸ್ಟಾಕ್ ಮಾಡಿಸಿ ಅಂತ ಹೇಳಿ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ ಸೀರೆ.
ಸ್ಟಾಕ್ ಮಾಡಿಸಿ ಅಂತ ಬಹು ಬೇಡಿಕೆಯ ಸೀರೆ.
ಹೌದು. ಸೊ ಇದರಲ್ಲಿ ಬ್ಲ್ಯಾಕ್ ಕಲರ್ ಒಂದು ಓಪನ್ ಮಾಡ್ತೀನಿ ನೋಡಿ.
ಎಕ್ಸಾಕ್ಟ್ಲಿ. ಎಸ್,
Look at the fabric.
ನಿಜವಾಗ್ಲೂ ನೀವು ಖಂಡಿತ ಮೆಸೇಜ್ ಮಾಡ್ತೀರಾ, it's was worth the buy ಅಂತ ಹೇಳಿ. ಅಷ್ಟು ಬ್ಯೂಟಿಫುಲ್ ಆಗಿದೆ. ಸ್ಯಾರಿ ಉಟ್ಕೊಂಡು ನಿಮ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಹೌದಲ್ಲ?
ಯಾ, ಹಾಂ,
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಕ್ಕತ್ತಾಗಿದೆ.
ಚೆನ್ನಾಗಿದೆ ಅಲ್ಲ? ಕರೆಕ್ಟ್.
ಇದು ಬಂದು ಆಲ್ ಓವರ್ ಸ್ಯಾರಿ, ಏನು ನಿಮಗೆ ಮಿರರ್ ವರ್ಕ್ ಇರೋದಿಲ್ಲ, ಬಾಂದಿನಿ ಪ್ರಿಂಟ್ ಇರುತ್ತೆ.
ಬಾಂದಿನಿ
ಬಟ್ ಅಟ್ the end ಏನಿರುತ್ತೆ ಸೆರಗು, ಇದ್ರಲ್ಲಿ ಮಾತ್ರ highlight ಆಗಿದೆ.
ಅದೇ highlight. S, ಟ್ಯಾಸಲ್ಸ್ ಅಟ್ಯಾಚ್ಡ್ ಆಗಿದೆ.
ಮತ್ತೆ ಟ್ಯಾಸಲ್ಸ್ ಅಟ್ಯಾಚ್ಡ್ ಇದೆ, ಹಾಗೆ ಮಿರರ್ ವರ್ಕ್ ಇದೆ.
Yes,
so 950 free shipping. ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಎಡಿಷನ್ ಒಂದು 50 ಸೀರೆ ಇದೆಯೇನೋ ಅಷ್ಟೇ ಸ್ನೇಹಿತರೆ, ಬೇಗ ಬುಕ್ ಮಾಡ್ಕೊಳ್ಳಿ.
thank you.
Thank you.